ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿ ತರಿ ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಒಂದು ಕೆ ಜಿ ಆಗುವಷ್ಟು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ಯಾಕೆಂದರೆ ಸೋನಾ ಮಸೂರಿ ಅಕ್ಕಿ ಆದರೆ ಸಾಫ್ಟಾಗಿ ವೈಟಾಗಿ ಬರುತ್ತೆ ಅಂತ ತೊಗೊಂಡಿದ್ದೀನಿ. ನೀವು ರೇಷನ್ ಅಕ್ಕಿನಲ್ಲೂ ಸಹ ಮಾಡ್ಕೊಬೋದು. ಈ ಅಕ್ಕಿನ ನೀರಿನಲ್ಲಿ ಚೆನ್ನಾಗಿ ಒಂದೆರಡು ಸಾರಿ ತೊಳೆದು ಆಮೇಲೆ ಒಂದು ಬಟ್ಟೆ ಮೇಲೆ ಹಾಕ್ಕೊಳ್ಳೋಣ. ಯಾಕೆಂದರೆ ಪೌಡರ್ ಏನಾದರೂ ಇದ್ದರೆ ಹೋಗಲಿ ಅಂತ, ಅದೊಂದೇ ರೀಸನ್ಗೆ. ನೋಡಿ, ನೀಟಾಗಿ ಈ ಥರ ತೊಳೆದ್ಬಿಟ್ಟು ಒಂದು ಬಟ್ಟೆ ಮೇಲೆ ಈ ಥರ ಹರಡ್ಕೊಳ್ಳೋಣ. ನೀರಿರಬಾರ್ದು, ಆ ಥರ ಹರಡ್ಕೊಳ್ಳಿ. ಒಂದು ಎರಡು ಅವರು ಹಾಗೆ ಮನೆ ಒಳಗೆ ಅಥವಾ ನೆರಳಿನಲ್ಲೇ ಒಣಗೋದಿಕ್ಕೆ ಬಿಡಿ. ಒಂದು ಟೂ ಅವರ್ಸು ಒಣಗಾದ್ಮೇಲೆ ನೋಡಿ, ಈ ಥರ ಅಕ್ಕಿನ ತಗೊಂಡ್ರೆ ಹಿಂಗೆ ಮುಷ್ಟಿ ಮಾಡಿದ್ರೆ ಕೈಯಲ್ಲಿ ಅಕ್ಕಿ ಮುಷ್ಟಿಗೆ ಅಂಟ್ಕೋಬಾರ್ದು. ನೋಡಿ, ಹಾಗಿದ್ರೆ ನೀರಿಲ್ಲ ಅಂತ. ಸ್ವಲ್ಪ ತೇವ ಥರ ಇರುತ್ತೆ, ಬಟ್ಟು ಕೈಗೆ ಅಂಟ್ಕೊಳ್ಳಲ್ಲ. ಅಕ್ಕಿ ಇದೇ ಥರ ಇರಬೇಕು, ಫುಲ್ಲು ಡ್ರೈಯೂ ಆಗಬಾರ್ದು, ಫುಲ್ ಒದ್ದೆನೂ ಇರಬಾರ್ದು. ಸೊ ಹಾಗಾಗಿ ನೆರಳಲ್ಲೇ ಒಂದು ಎರಡು ಅವರ್ ಒಣಗಿದ್ರೆ ಸಾಕು. ನೋಡಿ, ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ಅಕ್ಕಿ ತರಿ ಮಾಡ್ಕೊತಾ ಇದ್ದೀನಿ. ಅಂದರೆ ರವೆ ರವೆ ಟೈಪ್ ಮಾಡ್ಕೊತಾ ಇದ್ದೀನಿ. ತುಂಬ ನುಣ್ಣಗೂ ಅಲ್ಲ, ತುಂಬ ದಪ್ಪ ದಪ್ಪನೂ ಅಲ್ಲ, ಮೀಡಿಯಮ್ ಆಗಿ ಅಕ್ಕಿ ತರಿ ಮಾಡಿಟ್ಕೊತಾ ಇದ್ದೀನಿ. ನಾನು ಎಲ್ಲ ಅಕ್ಕಿನೂ ಇದೇ ಥರ ಮಾಡಿಟ್ಕೊಂಡಿದ್ದೀನಿ. ಇದು ಒಂದು ಟ್ರೆಡಿಷನಲ್ ಫುಡ್ಡು ಆ್ಯಕ್ಚುಲಿ ಕಡುಬು. ನಮ್ಮ ಊರ ಕಡೆ ಎಲ್ಲ ಇದು ತುಂಬ ಇಷ್ಟಪಡ್ತಾರೆ. ನೋಡಿ, ಇದನ್ನು ಒಂದು ಬೌಲ್ಗೆ ಹಾಕೊಳ್ಳೋಣ. ಇದು ಚಿಕನ್ ಸಾಂಬಾರು ಮತ್ತು ಕಾಯಿ ಹಾಲು ಅಂತ ಮಾಡ್ತಾರೆ, ಅದ್ರ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಒಂದು ಪಾತ್ರೆಯಲ್ಲಿ ನಾನು ಒಂದೂವರೆ ಲೀಟರಷ್ಟು ನೀರು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮರೀದನೇ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈಗ ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದ್ಮೇಲೆ ಅಕ್ಕಿ ತರಿ ಏನು ಮಾಡಿಟ್ಕೊಂಡಿದ್ದೀನಿ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ನೀವು ಅಕ್ಕಿ ತರಿ ನೋಡ್ಕೊಂಡು ಹಾಕೊಳ್ಳಿ, ಮುದ್ದೆ ಮಾಡೋ ಥರ ತುಂಬ ಗಟ್ಟಿಗೆ ಹಾಕ್ಕೊಂಬೇಡಿ. ಯಾಕೆಂದರೆ ನೀರು ಜಾಸ್ತಿ ಇದ್ದಷ್ಟು ಅದು ಆಮೇಲೆ ಚೆನ್ನಾಗಿ ಬೇಯುತ್ತೆ. ಬೇಯೋದಕ್ಕೆ ನೀರು ಬೇಕು, ಗಟ್ಟಿಯಾಗಿ ಬಿಡುತ್ತಿಲ್ಲ ಅಂದರೆ ಸ್ವಲ್ಪ ತೆಳು ಇದ್ದಂಗೆ ಹಾಕ್ಕೊಳ್ಳಿ. ಹಾಗೆ ಹಾಕಿಬಿಟ್ಟು ನೀಟಾಗಿ ಈ ಥರ ತಿರುವಿ, ಅದು ಒಂಥರ ಉಪ್ಪಿಟ್ಟಾಗುತ್ತಲ್ವ, ಆ ಹದಕ್ಕೆ ಬರಬೇಕು. ಹಾಗೆ ತಿರುವಿ ತಳ ಹೊತ್ತದಾಗೆ ನೋಡಿ ಆಗಿದೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಹೊಂದಿಸ್ಕೊಳ್ಳಿ ಅದನ್ನ. ಇದನ್ನು ನೋಡಿ, ಹಿಟ್ಟು ರೆಡಿಯಾಗಿದೆ. ಒಂದು ಇಡ್ಲಿ ಪಾತ್ರೆಗೆ ನಾನು ಒಂದು ಪ್ಲೇಟ್ ಇಟ್ಕೊತಾ ಇದ್ದೀನಿ. ಇದರಲ್ಲಿ ಕಡುಬು ಬೇಯಿಸ್ಕೊಳ್ಳೋದಕ್ಕೆ ಕಡುಬಿನ ಪಾತ್ರೆನೇ ಬರುತ್ತೆ. ಕಡುಬಿನ ಪಾತ್ರೆ ಅದು ಊರ ಕಡೆ ಎಲ್ಲ ಸಿಗುತ್ತೆ, ಬಟ್ ಇಲ್ಲಿ ನಾನು ನಾನು ಇಡ್ಲಿ ತಪ್ಪಲಿಲೇ ಮಾಡ್ತಾಯಿದ್ದೀನಿ. ನೋಡಿ, ಆ ಥರ ಬೇಯಿಸ್ಕೊಂಡಿರೋ ಹಿಟ್ಟನ್ನು ಚಿಕ್ಕ ಚಿಕ್ಕ ರೌಂಡ್ ರೌಂಡ್ ಉಂಡೆಗಳಾಗಿ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕ ರೌಂಡ್ ಉಂಡೆಗಳಾಗಿ ಮಾಡ್ಕೊಳ್ಳಿ. ನೀವು ಇದನ್ನು ಫ್ಲ್ಯಾಟ್ ಶೇಪಲ್ಲೂ ಮಾಡ್ಕೊಬೋದು.
ನೋಡಿ, ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಶೇಪ್ ಬೇಕಿದ್ರೆ ಚೇಂಜಸ್ ಮಾಡ್ಕೋಬೋದು, ಬಟ್ ರೌಂಡ್ ಶೇಪ್ ಇದ್ದರೆ ಚೆನ್ನಾಗಿರುತ್ತೆ. ಈ ಇಡ್ಲಿ ತಪ್ಪಲಿಗೆ ನೀರು ಹಾಕಿ ಏನಿಟ್ಟಿದೆ ಅದು ನೀರು ಬಿಸಿಯಾಗಿದೆ. ಈಗ ಎಲ್ಲ ಉಂಡೆಗಳನ್ನು ನಾನು ಆ ಇಡ್ಲಿ ತಪ್ಪಲಿ ಒಳಗೆ ಹಾಕ್ತಾಯಿದ್ದೀನಿ. ಇದನ್ನು ಹಬೆನಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಬೇಯಿಸಬೇಕು. ಹತ್ತರಿಂದ ಹದಿನೈದು ನಿಮಿಷ ಬೇಯಿಸೋದ್ರಿಂದ ನೀವು ಟೂ ಡೇಸ್ ಆದರೂ ಇದು ಹಾಳಾಗಲ್ಲ, ಹಾಗೆ ಚೆನ್ನಾಗಿರುತ್ತೆ. ಬೇಕಂದರೆ ಮತ್ತೆ ಬಿಸಿ ಮಾಡಿ ತಿನ್ಬೋದು. ನೋಡಿ, ಹತ್ತರಿಂದ ಹದಿನೈದು ಹದಿನೈದು ನಿಮಿಷ ಆಗಿದೆ. ಸೊ ಕಡುಬು ರೆಡಿಯಾಗಿದೆ. ಯಾರಿಗೆಲ್ಲ ಕಡುಬು ತುಂಬ ಇಷ್ಟ, ಚಿಕನ್ ಸಾರು ಜೊತೆ ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ನಾನು ಇದಕ್ಕೆ ಚಿಕನ್ ಸಾಂಬಾರೇ ಯೂಸ್ ಮಾಡೋದು. ಬೇಕಂದರೆ ನೀವು ಕಾಯಲ್ಲಿ ಸಹ ಸ್ವೀಟಲ್ಲೂ ತಿನ್ಬೋದು. Thank you.